ಇನ್ನು ಅದೇ ಗುಡ್ಡ ಕುಸಿತದಲ್ಲಿ ಗ್ಯಾಸ್ ಟ್ಯಾಂಕರ್ ಏನಲ್ಲಿ ನಿಂತಿತ್ತು, ಅದು ಕೂಡ ಕೊಚ್ಕೊಂಡು ಹೋಗಿ ಗಂಗಾವಳಿ ನದಿಯಲ್ಲಿ ಹೋಗ್ತಲೇ ಇದೆ, ಸಾಕ್ತಲೇ ಇದೆ. ಗಂಗಾವಳಿ ನದಿಗೆ ಬಿದ್ದಿದ್ದಂತಹ ಆ ಗ್ಯಾಸ್ ಟ್ಯಾಂಕರ್ನಲ್ಲಿ ಲೀಕೇಜ್ ಕೂಡ ಶುರುವಾಗಿರೋದ್ರಿಂದ ಆತಂಕ ಹೆಚ್ಚಳವಾಗ್ತಾ ಇದೆ. ಹೀಗಾಗಿ ನದಿ ಪಾತ್ರದಲ್ಲಿರುವಂತಹ ಸುತ್ತಮುತ್ತಲಿನ ನಿವಾಸಿಗಳಿಗೆ ಸುರಕ್ಷತಾ ಸ್ಥಳಕ್ಕೆ ತೆರಳುವಂತೆ ಸೂಚನೆ ಕೊಡಲಾಗಿದೆ. ಗ್ಯಾಸ್ ಟ್ಯಾಂಕರ್ ಗಾಡಿಯದು, ಹಾಗಾಗಿ ಈಗಾಗಲೇ ಆಲ್ರೆಡಿ ಲೀಕೇಜ್ ಆಗ್ತಾ ಇರೋದ್ರಿಂದಾಗಿ ಎಲ್ಲಾದರೂ ಬೆಂಕಿ ಹೊತ್ಕೊಂಡ್ರೆ ಎನ್ನುವಂತಹ ಆತಂಕ ಇದೆ. ಹೀಗಾಗಿ ತೀರ ಪ್ರದೇಶದ ಜನರಿಗೆ 35 ಮನೆಗಳಿಗೆ ಎಚ್ಚರಿಕೆಯಿಂದ ಇರುವಂತೆ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ಪಡೆ ಸೂಚನೆ ಕೊಟ್ಟಿದೆ. ನಿನ್ನೆಯಿಂದ ವಿದ್ಯುತ್ ಇಲ್ಲ, ಒಲೆ ಹಚ್ಚದೆ ಕಾಯ್ತಾ ಇದ್ದಾರೆ ಜನ. ಸ್ಥಳದಲ್ಲೇ ನೌಕಾನೆಲೆಯ ತಜ್ಞರು, ಅಧಿಕಾರಿಗಳು ಎಲ್ಲರೂ ಬೀಡು ಬಿಟ್ಟಿದ್ದಾರೆ. ದೃಶ್ಯಗಳಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಇದು ಗಂಗಾವಳಿ ನದಿಗೆ ಆ ಗ್ಯಾಸ್ ಟ್ಯಾಂಕರ್ ಬಿದ್ದು ಕೊಚ್ಕೊಂಡು ಹೋಗಿರುವಂತಹ ದೃಶ್ಯ. ಹಾಗೆಯೇ ಸಾಕ್ತಲೇ ಇದೆ, ಲೀಕೇಜ್ ಆಗ್ತಲೇ ಇದೆ. ಹಾಗಾಗಿಯೇ ನದಿಗೆ ಬಿದ್ದಿರುವಂತಹ ಈ ಟ್ಯಾಂಕರ್ನಿಂದ ಗ್ಯಾಸ್ ಅನ್ನ ಶಿಫ್ಟ್ ಮಾಡುವಂಥದ್ದಿಲ್ಲ, ಅದು ಬಹಳ ಸವಾಲಿನ ಕೆಲಸ. ಆದರೆ ಅದಕ್ಕೆ ಪ್ಲಾನಿಂಗ್ ಕೂಡ ನಡೆಸಲಾಗ್ತಾ ಇದೆ. ಬೇರೆ ಟ್ಯಾಂಕರ್ಗೆ ಗ್ಯಾಸನ್ನ ವರ್ಗಾಯಿಸೋದು ಹೇಗೆ ಅನ್ನೋದೇ ತಜ್ಞರಿಗೆ ತಲೆನೋವಾಗಿದೆ. ಜೊತೆಗೆ ಇದು ಹೀಗೆ ಸಾಕ್ತಾ ಹೋದ್ರೆ ಲೀಕೇಜ್ ಆಗ್ತಾ ಇರೋದ್ರಿಂದಾಗಿ ಸುತ್ತಮುತ್ತಲಿನ ನಿವಾಸಿಗಳಿಗೆ ಆತಂಕ ಇದೆ. 35ಕ್ಕೂ ಹೆಚ್ಚು ಮನೆಯಲ್ಲಿ ಜನ ಆತಂಕಕ್ಕೊಳಗಾಗಿದ್ದಾರೆ. ಅವರಿಗೆ ಎಚ್ಚರಿಕೆಯಿಂದ ಇರಿ ಎನ್ನುವಂತಹ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಜೊತೆಗೆ ವಿದ್ಯುತ್ ಕಡಿತ ಆಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ ಶಿರೂರಿನಲ್ಲಿ ನಿನ್ನೇನು ಗುಡ್ಡ ಕುಸಿತ ಆಗಿತ್ತು. ಈ ಗುಡ್ಡ ಕುಸಿತದಿಂದ ಅಲ್ಲಿ ಇದ್ದಂತಹ ಟ್ಯಾಂಕರ್, ಅಂದರೆ ಗ್ಯಾಸ್ ತುಂಬಿದಂತಹ LPG tanker Gangavali ನದಿಗೆ ಕೊಚ್ಚಿ ಹೋಗಿತ್ತು. ಸೊ ಈಗ ಆ ಗಂಗಾವಳಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಟ್ಯಾಂಕರ್ ಏನಿದೆ, ಈಗ ಅಂಕೋಲ ಹಾಗೂ ಕುಮಟಾ ನಡುವೆ ಹಾದು ಹೋಗುವಂಥ ಸಗಡಗೇರಿಯಲ್ಲಿರುವ ಗಂಗಾವಳಿ ನದಿಯಲ್ಲಿ ಈಗ ಕೊಚ್ಕೊಂಡು ಬಂದಿರುವಂಥದ್ದು ನೋಡ್ಕೋಬೋದು. ಈಗ ಈ ಏನೋ ಟ್ಯಾಂಕರ್ ಇದೆ, ಇಲ್ಲಿ ಸ್ವಲ್ಪ ಅಣತಿ ದೂರದಲ್ಲಿ ಇರುವಂಥದ್ದು, ಕಂಪ್ಲೀಟ್ ಗ್ಯಾಸ್ ಫಿಲ್ ಆಗಿರುವಂತಹ ಟ್ಯಾಂಕರ್ ಇದು. ಶಿರೂರು ಭಾಗದಲ್ಲಿ ಏನೋ ಗುಡ್ಡ ಕುಸಿತ ಆಗಿತ್ತು. ಅಲ್ಲಿ ಒಟ್ಟು 2 ಟ್ಯಾಂಕರ್ ಹಾಗೂ ಒಂದು ಲಾರಿ ಇತ್ತು. ಗುಡ್ಡ ಮೇಲ್ಭಾಗದಿಂದ ಬಂದಂತಹ ಮಣ್ಣೇನಿದೆ, ಒಂದು ಟ್ಯಾಂಕರನ್ನು ಅಷ್ಟು ವೇಗದಲ್ಲಿ ಏನು ಗಂಗಾವಳಿ ನದಿಗೆ ಎಸೆದಿತ್ತು. ಸೊ ಗಂಗಾವಳಿ ನದಿಯಿಂದ ಕೊಚ್ಕೊಂಡು ಬಂದಂತಹ ಟ್ಯಾಂಕರ್ ಏನಿದೆ ಈಗ ಸಗಡಗೇರಿ ವ್ಯಾಪ್ತಿಯಲ್ಲಿ ಈಗ ಬಿದ್ದಿರುವಂಥದ್ದು. ಇದರ ಒಟ್ಟಿಗೆ ಖಾಲಿ ಟ್ಯಾಂಕರ್ ಮಾತ್ರ ಇದೆಯೋ ಅಥವಾ ಅದರೊಟ್ಟಿಗೆ ಏನೋ ಅದನ್ನು ಸಾಗಾಟ ಮಾಡುವ ಲಾರಿ ಕೂಡ ಅಡಿಯಲ್ಲಿ ಹುತ್ತೋಗಿದೆ ಅಂತ ಇನ್ನೂ ಕೂಡ ಯಾರಿಗೂ ಮಾಹಿತಿ ಇಲ್ಲ. ಇನ್ನು ಈ ಆಪರೇಷನ್ ಕಾರ್ಯಾಚರಣೆ ಈಗ ಇನ್ನೂ ನಡಿಬೇಕಷ್ಟೇ. ಇನ್ನು ನೌಕಾನೆಲೆಯ ಏನೋ ಸಿಬ್ಬಂದಿಗಳಿಗೆ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಯಾಕಂದರೆ ಈಗಾಗಲೇ HPCLನ ಅಧಿಕಾರಿಗಳು ಬಂದಿದ್ದಾರೆ ಸ್ಪಾಟಿಗೆ, ಅಲ್ಲ ಸಿಬ್ಬಂದಿ ಕೂಡ ಬಂದಿರುವಂಥದ್ದು. ಅದಲ್ಲದೆ ಅಗ್ನಿಶಾಮಕ ದಳ ಕೂಡ ಬಂದಿದೆ, ಪೊಲೀಸರು ಕೂಡ ಬಂದಿದ್ದಾರೆ. ಸೊ ಸ್ಥಳೀಯರು ಕೂಡ ಇಲ್ಲಿ ಇರುವಂಥದ್ದು, SDRF ತಂಡ ಕೂಡ ಇದೆ. ಸೊ ಎಲ್ಲರಿಗೂ ತಂಡ ಬಂದು ಈಗೊಂದು ಆಪರೇಷನ್ ಕಾರ್ಯಾಚರಣೆ ಮಾಡಲಿಕ್ಕೆ ಈಗ ಸಿದ್ಧತೆ ನಡೆಸಿರುವಂಥದ್ದು. ಯಾಕಂದರೆ ಈ ನದಿಯಲ್ಲಿ ಸಿಲುಕೊಂಡಿರುವಂತಹ ಗ್ಯಾಸ್ ಟ್ಯಾಂಕರನ್ನು ತೆಗೆದು ದೊಡ್ಡ ಏನೋ ಕಷ್ಟಕರ ವಿಷಯ. ಯಾಕಂದರೆ ಅಲ್ಲಿ ಗ್ಯಾಸ್ ಬೇರೆ ಇದೆ. ನಿನ್ನೆ ಏನೋ ಕೊಂಚ ಅದರಲ್ಲಿ ಲೀಕೇಜ್ ಕೂಡ ಆಗಿತ್ತು. ಇಲ್ಲಿ ಅಧಿಕಾರಿಗಳ ಪ್ರಕಾರ ಸ್ವಲ್ಪ ವೇಫರ್ ಮಾತ್ರ ಬಂದಿತ್ತು, ಆ ನಂತರ ನಾವು ಅದನ್ನು ಕ್ಲೋಸ್ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಆದರೆ ಈಗ ಆಪರೇಷನ್ ವೇಳೆ ಯಾವುದೇ ರೀತಿಯಲ್ಲಿ ಇಲ್ಲಿ ಏನೋ ಲೀಕೇಜ್ ಆದರೆ ದೊಡ್ಡ ಸಮಸ್ಯೆ ಆಗುವ ಕಾರಣ ಸಾಧ್ಯತೆ ಕೂಡ ಇದೆ.
ನೌಕಾನೆಲೆಯ ಅಧಿಕಾರಿಗಳು ಕೂಡ ಇದನ್ನು ಈ ಗ್ಯಾಸ್ ಟ್ಯಾಂಕರನ್ನು ಶಿಫ್ಟ್ ಮಾಡಲಿಕ್ಕೆ ಒಂದು ಸಹಾಯ ಮಾಡುವುದಾಗಿ ತಿಳಿಸಿದ್ದಾರೆ. ಸೊ ಅವರ ಬೋಟು ಬಂದ ಮೂಲಕ ಅದರ ಮೂಲಕ ಏನು ಶಿಫ್ಟ್ ಮಾಡುವ ಎಲ್ಲ ಸಾಧ್ಯತೆ ಕೂಡ ಇರುವಂಥದ್ದು. ಸೊ ಈಗ ನಮ್ಮ ಜೊತೆಗೆ ಸ್ಥಳೀಯರು ಕೂಡ ಇದ್ದಾರೆ, ಅವ್ರ ಜೊತೆ ಇರೋ ಮಾತಾಡುವ.
ಆಮೇಲೆ ಅದು ಬಂದ ಮೇಲಿಂದ ಗ್ಯಾಸ್ ಲೀಕ್ ಆಗ್ತಿದೆ ಅಂತ ಸುದ್ದಿ ಆಯಿತು. ನಾವು ಊರವರೆಲ್ಲ ಬಂದು ನೋಡಿದ್ವಿ, ಎಲ್ಲ ಪ್ರಯತ್ನ ಮಾಡಿದ್ರು. ಆಮೇಲೆ ಡಿಪಾರ್ಟ್ಮೆಂಟಿಗೆ ತಿಳಿಸಿದ್ವಿ, ಅವರೆಲ್ಲ ಬಂದರು, DC ಅವರು ಬಂದಿದ್ದು ಹೋಗಿದ್ದಾರೆ. ನಿನ್ನೆಯಿಂದ ಕರೆಂಟ್ ಇಲ್ಲ, ಆಮೇಲೆ ಒಲೆ ಹಚ್ಚುವಂಗಿಲ್ಲ, ದೇವರಿಗೆ ದೀಪ ಹಚ್ಚುವಂಗಿಲ್ಲ, ದೇವ್ರ ಪೂಜೆನೂ ಮಾಡಿಲ್ಲ. ಈಗ ಇವತ್ತಿನವರೆಗೂ ಅದಕ್ಕೆ ಒಂದು ಪರಿಹಾರ ಅಂತ ಇನ್ನೂ ಕ್ಲಿಯರ್ ಆಗಿಲ್ಲ. ಯಾರು DC ಅವರಾಗಲಿ ಮೇಲಧಿಕಾರಿ ಆಗಲಿ ಏನಾಗಿದೆ ಅದು ಏನು ಮಾಡ್ತೀವಿ ಅಂತ ಇನ್ನೂ ಮಟ್ಟ ನಮ್ಮ ಊರವರಿಗೆ ಇನ್ನೂ ಅವರೇನು ಹೇಳ್ತಾ ಇಲ್ಲ.
ಓಕೆ, ನೀವು ನಿಮ್ಗಿಂತ ಹೇಳಿದ್ರು ಗ್ಯಾಸ್ ಲೀಕೇಜ್ ಆಗ್ತಂತ ಹೇಳ್ತಿದ್ದೀರಾ?
ಹಾಗಿದ್ರು ಇವತ್ತು ಆಗಿದೆ, ಇವತ್ತು ಬಂದ್ ಮಾಡಿದ್ದಾರೆ. ಅದು ಗ್ಯಾಸ್ ಫುಲ್ ಅದೇ, ಟ್ಯಾಂಕರ್ ಫುಲ್ ಅದೇ, ಟ್ಯಾಂಕರ್ ಫುಲ್ ಅದೇ, ಅದನ್ನು ಬಂದ್ ಮಾಡಿದ್ದಾರೆ ಇವತ್ತು. ಹಾಗಾಗಿ ಮನೆಯವರು ಎಲ್ಲ ನಿನ್ನೆ ಹೆಣ್ಮಕ್ಳೆಲ್ಲ ಊರು ಬಿಟ್ಟಿದ್ದಾರೆ. ಈಗ ನಮ್ಮಂಥ ಹುಡುಗರಷ್ಟೇ ಇಲ್ಲಿದ್ದಾರೆ, ಮೊನ್ನೆ ಊರೆಲ್ಲ ಊರು ಬಿಟ್ಟಿದ್ದಾರೆ. ನಿನ್ನೆ DC ಅವರೇ ವಾರ್ನಿಂಗ್ ಕೊಟ್ಟಿದ್ದರು, ನೀವು ಒಂದು ಸ್ಥಳ ಆ ಕಡೆ ಹೋಗ್ರು, ಸೇಫ್ ಜಾಗದಲ್ಲಿ ಇರ್ರಿ ಅಂದ್ಕೊಂಡು.
ನಿನ್ನೆ ಹಿಂದೆ ಕರೆಂಟು ಇಲ್ಲ, ಗ್ಯಾಸ್ ಹಚ್ಚಿದ್ದು ಇಲ್ಲ, ಊಟನೂ ಇಲ್ಲ. ಹಾಗಾಗಿ ನಮ್ಗೆ ಆದಷ್ಟು ಬೇಗ ಇದನ್ನು ತೆಗುವಂಥ ವ್ಯವಸ್ಥೆ ಮಾಡಬೇಕು.
ಸೊ ಇದು ಇಲ್ಲಿನ ಸ್ಥಳೀಯರ ಅಭಿಪ್ರಾಯ ಆಗಿರುವಂಥದ್ದು. ಸ್ಥಳೀಯ ಏನು ಸಗಡಗೇರಿ ವ್ಯಾಪ್ತಿಯ ಇಲ್ಲಿ ಮನೆಗಳಿವೆ, ಅಲ್ಲಿ ಎಲ್ಲೂ ಕೂಡ ನಿನ್ನೆಯಿಂದ ಕರೆಂಟ್ ಇಲ್ಲ, ಎಲ್ಲ ಕಡೆ ಕರೆಂಟನ್ನು ಆಫ್ ಮಾಡಲಾಗಿದೆ. ಇಲ್ಲಿ ಮನೆಯಲ್ಲಿ ಒಲೆ ಹಚ್ಚುವಂತೂ ಇಲ್ಲ, ಅವ್ರಿಗೆ ಯಾವ ರೀತಿಯಲ್ಲಿ ಅವರಿಗೆ ಅವಕಾಶ ನೀಡಲಾಗ್ತಿಲ್ಲ. ಇದರಿಂದಾಗಿ ಜನರು ಬೇರೆ ಕಡೆಗಾಗಲೇ ಸ್ಥಳಾಂತರ ಆಗಿರುವಂಥದ್ದು. ಕೆಲವು ಜನರು ಮಾತ್ರ ಈಗ ಸ್ಥಳದಲ್ಲಿದ್ದಾರೆ. ಈ ದೊಡ್ಡ ಟಾಸ್ಕ್, ಯಾಕಂದರೆ ನದಿಯ ನಡುವಲ್ಲಿ ಸಿಲುಕೊಂಡಿರುವಂತಹ ಟ್ಯಾಂಕರನ್ನು ವಿತ್ ಗ್ಯಾಸನ್ನು ತಗೊಂಡು ಹೋಗುವುದು ದೊಡ್ಡ ಸಮಸ್ಯೆ ಆಗಿರುವಂಥದ್ದು. ಇದನ್ನು ಒಂದ ಗ್ಯಾಸನ್ನು ಅದರ ತೆಗೆದು ಬೇರೆ ಟ್ಯಾಂಕರಿಗೆ ಶಿಫ್ಟ್ ಮಾಡಬೇಕು, ಇಲ್ಲ ಅದೇ ಟ್ಯಾಂಕರ್ ಹಿಡ್ಕೊಂಡು ಬೇರೆ ಕಡೆ ಶಿಫ್ಟ್ ಮಾಡಬೇಕಾಗ್ತದೆ. ಸೊ ಈಗ NDRF ತಂಡ ಕೂಡ ಇದೆ, SDRF ತಂಡ ಕೂಡ ಇದೆ, ಪೊಲೀಸರು ಇದ್ದಾರೆ, ಅಗ್ನಿಶಾಮಕ ದಳ ಕೂಡ ಇದೆ. ಸೊ ಎಲ್ಲ ತಂಡ ಬಂದು ಈಗ ಅದನ್ನು ಯಾವ ರೀತಿಯಲ್ಲಿ ತೆಗೆಯುವುದು ಅಂತ ಹೇಳ್ಕೊಂಡು ಒಂದು ಯೋಚನೆ ಕೂಡ ಮಾಡ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯಕ್ ಜೊತೆ ಭರತರಾಜ್ ಕಲಾಡ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.